ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೇ ನಮಸ್ಕಾರ. ಆತ್ಮೀಯರೇ, ನಾವೀಗ ಗುರುಬಲ, ಗುರು ಬದಲಾವಣೆಯ ಫಲ ಏನು, ಈ ಗುರುಬಲ ಗುರು ಬದಲಾವಣೆ ಫಲ ಅನ್ನುವಂಥ ವಿಚಾರಕ್ಕೆ ಬಹಳಷ್ಟು ಜನ ಪ್ರತಿ ವರ್ಷ ತಿಳ್ಕೊಳ್ಳುವಂತಹ ವಿಚಾರದಲ್ಲಿ ದೀರ್ಘಕಾಲಿಕವಾಗಿ ಈ ಒಂದು ಬಲಬಲಗಳು ಯಾವ ರೀತಿ ಇರುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅದರಲ್ಲಿ ಧನುಸ್ಸು ರಾಶಿಯವರಿಗೆ ಈ ಗುರು ಬದಲಾವಣೆ ಆಗ್ತಾ ಇರ್ತಕ್ಕಂಥ ಫಲಗಳು ಬಲಗಳು ಹೆಂಗಿದೆ ಅಂತ ನೋಡಿದ್ರೆ, ನೋಡಿ, ಇಷ್ಟು ದಿನ ವೃಷಭ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇತ್ತು. ಹಾಗಾಗಿ ಈ ಬಲದ ಹಿಂದೆ ಅಂದ್ರೆ ಯಾವ ದಿನಾಂಕದ ಹಿಂದಿನ ವರ್ಷ ಯಾವ ರೀತಿ ಫಲಾಫಲಗಳು ಎಷ್ಟರ ಮಟ್ಟಿಗೆ ಇತ್ತು, ಈಗ ಬಲ ಬಂದ ನಂತರ ಏನೆಲ್ಲ ಚೇಂಜಸ್ ಆಗತ್ತೆ ಅನ್ನುವಂತಹದ್ದು ನೋಡೋಣ. ವಿಶೇಷವಾಗಿ ಹೇಳಬೇಕು ಅಂತಂದ್ರೆ ಧನುಸ್ಸು ರಾಶಿಯವರು ಈ ಒಂದು ವರ್ಷ ಅದೃಷ್ಟ ಮಾಡಿರ್ತಕ್ಕಂಥ ವರ್ಷ ಅಂತ ಹೇಳ್ಬೋದು. ಸುಮಾರು 12 ವರ್ಷಗಳಿಗೆ ಒಮ್ಮೆ ಈ ಒಂದು ಮಹತ್ ಯೋಗ ಬರುವಂತಹದ್ದಿರುತ್ತೆ. ಏಕೆಂತಂದ್ರೆ ನಿಮ್ಮ ರಾಶಿಯಿಂದ ಸಪ್ತಮ ಸ್ಥಾನಕ್ಕೆ ಹೋಗ್ತಾ ಇರ್ತಕ್ಕಂತಹ ಗುರು ಮಿಥುನ ರಾಶಿಯಲ್ಲಿ, ನೋಡಿ, ಮಿಥುನ ರಾಶಿಯಲ್ಲಿ ಸಪ್ತಮ ಸ್ಥಾನಕ್ಕೆ ಹೋಗ್ತಾ ಇರ್ತಕ್ಕಂತಹ ಗುರು ಮತ್ತೆ ಅದೇ ರಾಶಿಯಿಂದ ಗೋಚಾರದಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂತಹ ಗುರುವಿನ ಸ್ಥಾನದಿಂದ ನಿಮ್ಮ ಒಂದು ರಾಶಿ ಕೂಡ ಸಪ್ತಮ ದೃಷ್ಟಿ ಇರತ್ತೆ. ಅಂದ್ರೆ ಗುರುವಿನ ದೃಷ್ಟಿ ನೇರವಾಗಿ ನಿಮ್ಮ ರಾಶಿ ಮೇಲಿರೋದ್ರಿಂದ ವಿಶೇಷವಾದಂತಹ ರಾಜಯೋಗ, ಕುಬೇರ ಯೋಗ ಫಲಗಳನ್ನು ಪಡೆಯುವಂತಹದ್ದು ನಿಮ್ಮ ಜೀವನ ಈ ವರ್ಷದಲ್ಲಿ ಉತ್ತುಂಗ ಸ್ಥಾನಕ್ಕೆ ಬೆಳೆದುವಂತಹ ಒಂದು ಅವಕಾಶಗಳು, ಬೆಳೆದು ನಿಲ್ಲುವಂತಹ ಸಂತೃಪ್ತಿಕರವಾದಂತಹ ಯೋಗ ಫಲಗಳು ನಿಮ್ಮದಾಗಿರುತ್ತೆ. ಯಾವ್ಯಾವ ವಿಚಾರದಲ್ಲಿ ಅಂತ ನೋಡಿದ್ರೆ, ವಿಶೇಷವಾಗಿ ನಿಮ್ಮ ಒಂದು ವೈಯಕ್ತಿಕವಾದಂತಹ ದೃಢತೆ, ನಿರ್ಧಾರ, ಸ್ಥಿರತ್ವ, ಬಲ ರಾಜಯೋಗದಿಂದ ಕೂಡಿರುತ್ತೆ, ಆನೆ ಬಲದಿಂದ ಬಂದಿರುತ್ತೆ. ಏನೋ ಒಂಥರ ಧೈರ್ಯ, ಸ್ಥೈರ್ಯ, ಅಭಿವೃದ್ಧಿ ಕಾಣುವಂತಹದ್ದು, ನಿಮ್ಮಲ್ಲಿ ಒಂದು ಸ್ಥಿರತೆ ಕಾಣುವಂತಹದ್ದು ಬಂದಿರುತ್ತೆ. ನೋಡಿ, ಇಷ್ಟೋ ದಿನಗಳು ಇವೆಲ್ಲವೂ ಕೂಡ ಇರ್ಲಿಲ್ಲ. ಗುರು ಷಷ್ಟಮ ಆರನೇ ಮನೇಲಿದ್ದಾಗ ಈಗ ಆ ಒಂದು ಫಲಗಳು ನೋಡ್ತಾ ಇದ್ದೀರಾ ನೋಡಿ. ಮತ್ತೆ ನಿಮ್ಮ ಸ್ವಸ್ಥಾನದಲ್ಲಿ ಮನೆ ಕಡೆ ಶ್ರೇಷ್ಠವಾದಂತಹ ಫಲದಾಯಕವಾದಂತಹ ಅನುಕೂಲತೆಗಳು, ಬಲಗಳು, ವಿಶೇಷವಾಗಿ ಪ್ರಾಪ್ತಿಗಳು ಲಭಿಸುತ್ತೆ. ನಿಮ್ಮ ತಂದೆ ತಾಯಿ ಸ್ಥಾನಕ್ಕೆ ರಾಜಯೋಗ ಫಲಗಳನ್ನು ಪಡೆಯುವಂತಹದ್ದು ಕೂಡ ಇರುತ್ತೆ. ಹಾಗೆ ಅಭಿವೃದ್ಧಿಯನ್ನು ನೋಡ್ತೀರಾ. ಇಷ್ಟೋ ದಿನಗಳಿಂದ ಅವೆಲ್ಲ ಕೂಡ ಇರಲಿಲ್ಲ. ಮನೆ ಕಡೆ ಏನೋ ಒಂದು ವ್ಯಯ, ಖರ್ಚು, ಲಾಸು, ಮಾನಸಿಕವಾಗಿ ಹಿಂಸೆ, ವೈಪರೀತ್ಯಗಳು ಎಲ್ಲ ನೋಡ್ತಾ ಇದ್ರಿ. ಈಗ ತದ್ವಿರುದ್ಧ ಅವೆಲ್ಲವೂ ಕೂಡ ಮಾಯ. ತುಂಬಾ ಶುಭ ಫಲ ಕೊಟ್ಬಿಡ್ತಾನೆ. ಇನ್ನೇನಪ್ಪ ಕೊಡ್ತಾನೆ ನಿಮ್ಮ ರಾಶಿಯವರಿಗೆ ಅಂತಂದ್ರೆ, ನೋಡಿ, ವಿವಾಹ ಆಗದಿರತಕ್ಕಂತಹ ಅವರಿಗೆ ವಿವಾಹ ಯೋಗ ಫಲಗಳು ಪ್ರಾಪ್ತಿ ಸಿಕ್ಬಿಡತ್ತೆ. ನೋಡಿ, ದೈವಾನುಗ್ರಹ ಸಿಕ್ಬಿಡತ್ತೆ. ಯಾರಿಗೆಲ್ಲ ವಿವಾಹ ಸಂಬಂಧಗಳು ಆಗ್ತಾ ಇಲ್ಲ ಅಂತಹವರೆಲ್ಲ ಧನುಸ್ಸು ರಾಶಿಯವರು ಈ ವರ್ಷದಲ್ಲಿ ಪ್ರಯತ್ನ ಮಾಡಿದ್ರೆ ಸಾಕು, ಒಂದು ಹುಡುಗ ಹುಡುಗಿ ಸಿಗುವಂತಹ, ಹುಡುಗಿಗೆ ಹುಡುಗ ಸಿಗುವಂತಹ ಒಂದು ಮಹತ್ ಭಾಗ್ಯ ಸಿಗುತ್ತೆ. ದಂಪತಿಗಳಿಗಾದ್ರೆ ರಾಜಯೋಗ ಅಂದ್ರೆ ಗಂಡ ಹೆಂಡತಿಯರಲ್ಲಿ ಧನುಸ್ಸು ರಾಶಿ ಯಾವ್ದಿದೆಯೋ ಅವ್ರಿಗೆ ಒಳ್ಳೆ ಸಂತೃಪ್ತಿಕರವಾದಂತಹ ಜೀವನ, ದಂಪತಿ ಸ್ಥಾನದಲ್ಲಿ ಒಳ್ಳೆ ಸೌಖ್ಯ ಪ್ರಾಪ್ತಿಗಳು, ಅನುಕೂಲ ಪ್ರಾಪ್ತಿಗಳು ಲಭಿಸಿಬಿಡುತ್ತೆ. ಈ ರೀತಿಯ ಒಂದು ಅನುಕೂಲತೆಯ ಯೋಗ ಫಲಗಳೆಲ್ಲವೂ ಕೂಡ ನೀವು ಈ ಒಂದು ವರ್ಷದಲ್ಲಿ ನೋಡುವಂತಹದ್ದು ಗುರುವಿನಿಂದ ಸಿಗುತ್ತೆ. ಈ ಗುರು ಯಾವ ದಿನಾಂಕದಿಂದ ಪ್ರಾರಂಭ ಆಗಿ ಯಾವ ದಿನಾಂಕದವರೆಗೂ ಇರ್ತಾನಪ್ಪ ಅಂತಂದ್ರೆ 2025 ಮೇ 14ನೇ ತಾರೀಕು ಪ್ರಾರಂಭ ಮಾಡಿ 2026 ಜೂನ್ 1ನೇ ತಾರೀಕುವರೆಗೂ ಈ ಒಂದು ಗುರುವಿನ ಬಲಾಬಲಗಳು ನಡೆಯುತ್ತೆ. ಇದರಲ್ಲಿ ಯಾವ ರೀತಿ ವ್ಯತ್ಯಯಗಳು ಕೂಡ ಬರುತ್ತೆ ಅಂತ, ಯಾಕೆ ಅಂತಂದ್ರೆ ನಾನು ಇಷ್ಟು ಹೇಳಿರ್ತಕ್ಕಂಥ ವಿಚಾರಗಳೆಲ್ಲ ಕೂಡ ಮತ್ತೆ ಸ್ವಲ್ಪ ವ್ಯತ್ಯಯ ವೈಪರೀತ್ಯಗಳು ಕಾಣಿಸುವಂತ ದಿನಾಂಕಗಳಿದೆ. ಯಾಕಪ್ಪ ಅಂತಂದ್ರೆ ಗುರು ಸಂಚಾರ ಮಾಡುವಂತಹ ಒಂದು ನಕ್ಷತ್ರಗಳು ಎಷ್ಟು ಪ್ರಮಾಣದಲ್ಲಿ ಅಂದ್ರೆ ಯಾವ ರೀತಿಯ ಒಂದು ಪ್ರಮಾಣದ ಬಲಗಳನ್ನ ನಿಮ್ಮ ರಾಶಿಯ ಮೇಲೆ ಕೊಡುತ್ತೆ ಅನ್ನೋದು ಕೂಡ ನೋಡ್ಬೇಕಾಗತ್ತೆ. ಹಾಗಾಗಿ ಒಂದು ಮಿಥುನ ರಾಶಿಗೆ ಪ್ರವೇಶ ಆಗ್ತಾ ಅಂತ ಗುರು ಮೃಗಶಿರ ನಕ್ಷತ್ರ 3ನೇ ಪಾದಕ್ಕೆ ಪ್ರವೇಶ ಮಾಡ್ತಾನೆ. 3 4ನೇ ಪಾದದಲ್ಲಿ ಸಂಚಾರ ಮಾಡುವಂತಹ ಸಮಯದಲ್ಲಿ ವಿಶೇಷವಾದಂತಹ ಒಳ್ಳೆಯ ಒಂದು ಬಲಪ್ರಾಪ್ತಿಗಳು, ವಿದ್ಯಾರ್ಥಿಗಳಿಗೆ ಸೌಖ್ಯಗಳು, ಪೂರ್ವಜನ್ಮದ ಸುಕೃತ ಫಲಗಳನ್ನ ಪಡೆಯುವಂತಹ ಒಂದು ಯೋಗ ಫಲಗಳು ನಿಮ್ಮದಾಗಿರುತ್ತೆ. ಮತ್ತೆ ಖರ್ಚು ಮಾಡುವಂತಹ ವಿಚಾರದಲ್ಲಿ ದಂಪತಿಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಒಳ್ಳೆ ರೀತಿಯ ಒಂದು ಜೀವನದಲ್ಲಿ ಉಪಯೋಗಕ್ಕೆ ಬರುವಂತಹ ಒಂದು ಅವಕಾಶಗಳು ಖರ್ಚು ಮಾಡ್ತೀರಾ. ಈ ವಿಚಾರದಲ್ಲಿ ಉತ್ತಮ ಫಲ ಇದೆ, ಶ್ರೇಷ್ಠ ಫಲ ಕೊಡ್ತಾನೆ. ಈ ಒಂದು ಗುರುಗ್ರಹವು ಆರಿದ್ರ ನಕ್ಷತ್ರ ಪ್ರವೇಶ ಮಾಡ್ತಾನೆ. ಸೊ ದಿನಾಂಕ 14 ಜೂನ್ ಅಂದ್ರೆ 25ರ ಜೂನ್ 14ನೇ ತಾರೀಕಿಗೆ ಈ ಒಂದು ಗುರುಗ್ರಹವು ಆರಿದ್ರ ನಕ್ಷತ್ರದಲ್ಲಿ 1, 2, 3, 4ನೇ ಪಾದಗಳಲ್ಲಿ ಸಂಚಾರ ಮಾಡುವಂತಹ ಸಮಯ ಆಗಸ್ಟ್ 12ವರೆಗೂ ಇರುತ್ತೆ. ಸುಮಾರು 58 ದಿನಗಳ ಕಾಲ ಗುರು ಆರಿದ್ರ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ಸುಮಾರು 2 ತಿಂಗಳ ಕಾಲ ಇರ್ತಕ್ಕಂತಹದ್ದು. ಈ ಸಮಯದಲ್ಲಿ ನೋಡಿ, ಈ ನಕ್ಷತ್ರಕ್ಕೆ ಅಧಿಪತಿ ಗ್ರಹ ರಾಹು ಬರುವುದರಿಂದ ರಾಹು ನಕ್ಷತ್ರದಲ್ಲಿ ಗುರು ಅಷ್ಟೇನು ಫಲಗಳನ್ನ ಕೊಡೋದಿಲ್ಲ. ನಾನೇನೆಲ್ಲ ಶುಭದಾಯಕವಾದಂತಹ ಫಲಗಳು ಹೇಳಿದೆ ಅವೆಲ್ಲವೂ ಕೂಡ ರಿವರ್ಸ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಹಾಗೆ ತುಂಬಾ ಸೂಕ್ಷ್ಮವಾಗಿ ಈ ದಿನಾಂಕಗಳನ್ನ ನೀವು ನೋಟ್ ಮಾಡಿಕೊಂಡು ಜಾಗೃತಿಯಿಂದ ಹೆಜ್ಜೆ ಇಡುವುದು ಒಳ್ಳೆಯದು. ಯಾಕಂದ್ರೆ ಸ್ಪೀಡಾಗಿ ಹೋಗುವಾಗ ಸೊ ದಾರಿ ಸಾಗತ್ತೆ ನಿಜ, ಆದರೆ ಅವಘಡಗಳಾಗುವಂತಹ ಸಂದರ್ಭಗಳು ಕೂಡ ಇರುತ್ತೆ. ಹಾಗಾಗಿ ಈ ಒಂದು ಸಮಯದಲ್ಲಿ ಸ್ವಲ್ಪ ಅವಘಡಗಳಾಗುವಂತಹದ್ದಿರತ್ತೆ. ನಿಮ್ಮ ಒಂದು ವೈಯಕ್ತಿಕ ನಿರ್ಣಯಗಳಲ್ಲಾಗಿರ್ಬೋದು, ಮತ್ತೆ ನಿಮ್ಮ ಒಂದು ಸುಸ್ಥಾನ ಮನೆ ಕಡೆ ವಿಚಾರದಲ್ಲಾಗಿರ್ಬೋದು, ದಂಪತಿಗಳಿಗಾಗಿರ್ಬೋದು, ಮತ್ತೆ ವಿದ್ಯಾರ್ಥಿಗಳಿಗಾಗಿರ್ಬೋದು, ಎಲ್ರಿಗೂ ಕೂಡ ನಿಮ್ಮ ಪ್ರಯತ್ನಗಳೆಲ್ಲ ಕಡೆ ರಿವರ್ಸ್ ಹೊಡೆಯುವಂತಹದ್ದು, ವೈಪರೀತ್ಯಗಳಾಗುವಂತಹದ್ದು, ಮತ್ತೆ ಭಾಗ್ಯದ ವಿಷಯಗಳು ಯಾವುದೋ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅವೆಲ್ಲವೂ ಕೂಡ ಶೂನ್ಯ ಆಗ್ಬಿಡುವಂತಹದ್ದು, ರಿವರ್ಸ್ ಆಗ್ಬಿಡುವಂತಹ ಸಾಧ್ಯತೆಗಳಾಗಿರುತ್ತೆ. ನಿಮ್ಮ ತಲೆಗೆ ಈ ಒಂದು ಹೊಳೆಯೋದೇ ಇಲ್ಲ, ಮನಸ್ಸಿಗೆ ಗಮನಕ್ಕೆ ಬಾರದಿರನೆ ಈ ಒಂದು ವೈಪರೀತ್ಯಗಳನ್ನ ನೀವು ಅನುಸರಿಸ್ಬಿಡುವಂತಹದ್ದು ಈ ನಕ್ಷತ್ರದಲ್ಲಿ ನೋಡುವಂತಹದ್ದಿದೆ. ಹಾಗಾಗಿ ಈ ನಕ್ಷತ್ರದಲ್ಲಿ ತೊಂದರೆಗಳು ಬರೋದ್ರಿಂದ ಇಲ್ಲಿ ನೀವು ರಾಹುಗ್ರಹಕ್ಕೆ ಮುಖ್ಯವಾಗಿ ರಾಹುಕಾಲದಲ್ಲಿ ಅಮ್ಮನವರ ದೇವಾಲಯದಲ್ಲಿ ಒಂದು ಉದ್ದಿನ ಕಾಲ ಮೇಲೆ ನಿಂಬೆಹಣ್ಣಿನ ದೀಪಗಳನ್ನು ಬೆಳಗಿಸೋದ್ರಿಂದ ತುಂಬಾ ಶುಭಫಲನ್ನ ಪಡಿತೀರಾ. ಹಾಗಾಗಿ 16 ದಿನಗಳ ಕಾಲ, 16 ದಿನಗಳು ರಾಹುಕಾಲದಲ್ಲಿ ಮಾಡುವಂತಹ ಶಾಂತಿ ಪರಿಹಾರದಿಂದ ಈ ಒಂದು ವೈಪರೀತ್ಯಗಳು ನಿವಾರಣೆ ಆಗುತ್ತೆ. ಇನ್ನ ಪುನರ್ವಸು ನಕ್ಷತ್ರ ಪ್ರವೇಶ ಮಾಡ್ತಾನೆ ಗುರು 1, 2, 3ನೇ ಪಾದಗಳಲ್ಲಿ. ಸೊ ಈ ಒಂದು ಪುನರ್ವಸು ನಕ್ಷತ್ರ ಗುರು ನಕ್ಷತ್ರ ಆಗಿದ್ರಿಂದ ನಿಮಗೆ ಆಗಸ್ಟ್ 12ರ ನಂತರ ಒಳ್ಳೆ ರೀತಿಯ ಯೋಗ ಫಲಗಳೆಲ್ಲವೂ ಕೂಡ ಪ್ರಾಪ್ತಿಸಿಬಿಡತ್ತೆ. ಸೊ ಆ ನಂತರ ಅಕ್ಟೋಬರ್ 18ನೇ ತಾರೀಕಿಗೆ ಪುನರ್ವಸು ನಕ್ಷತ್ರ 4ನೇ ಪಾದದಲ್ಲಿ ಕಟಕ ರಾಶಿಗೆ ಹೊರಡ್ತಾನೆ. ಆ ಒಂದು ಸಂದರ್ಭದಲ್ಲಿ ಸ್ವಲ್ಪ ಆರೋಗ್ಯ ವೈಪರೀತ್ಯಗಳು ಉಂಟಾಗುವಂತಹದ್ದು, ಮನೋಸ್ಥಿತಿ ಸರಿ ಇಲ್ದಿರ ಇರುವಂತಹದ್ದು, ಸ್ಕಿನ್ ರಿಲೇಟೆಡ್ ವೈಪರೀತ್ಯಗಳು ಬರುವಂತಹದ್ದು, ಗಂಟಲು ಸಂಬಂಧಿ ಸಮಸ್ಯೆಗಳು ಬರುವಂತಹದ್ದು, ಸ್ವಲ್ಪ ಫೈನಾನ್ಸಿಯಲ್ ವಿಚಾರಗಳಲ್ಲಿ ವೈಪರೀತ್ಯಗಳು ಕಾಣಿಸುವಂತಹ ಸಾಧ್ಯತೆಗಳು ಇರುವಂತಹದ್ದು ಬರುತ್ತೆ. ಹಾಗಾಗಿ ಸ್ವಲ್ಪ ಮನೆ ಕಡೆ ಕೂಡ ಸ್ವಲ್ಪ ಕಷ್ಟಗಳಿಂದ ಕೂಡಿರುವಂತಹ ದಿನಗಳಾಗಿರುತ್ತೆ. ಆ ಒಂದು ದಿನಗಳಲ್ಲಿ ಅಂದ್ರೆ ಅಕ್ಟೋಬರ್ 18ರಿಂದ ಡಿಸೆಂಬರ್ 5ನೇ ತಾರೀಕುವರೆಗೂ ಈ ಗುರು ಕಟಕ ರಾಶಿಯಲ್ಲೇ ಇರ್ತಾನೆ. ಈ ಸಂದರ್ಭದಲ್ಲಿ ನೀವು ಒಂದು ನಾಗರಕಟ್ಟೆಯಲ್ಲಿರುವಂತಹ ಒಂದು ಅಶ್ವತ್ಥ ವೃಕ್ಷ ಅಂದ್ರೆ ಅರಳಿ ಮರಕ್ಕೆ 21 ಪ್ರದಕ್ಷಿಣೆಯನ್ನ ಮಾಡಿ ಪೂಜೆ ಮಾಡೋದ್ರಿಂದ, ಅಂದ್ರೆ 21 ದಿನಗಳ ಕಾಲ ಮಾಡಬೇಕು. ಯಾಕಂತಂದ್ರೆ ಇಲ್ಲಿ 47 ದಿನಗಳ ಕಾಲ ಕಟಕ ರಾಶಿಯಲ್ಲೇ ಸಂಚಾರ ಮಾಡ್ತಾನೆ ಗುರು, ಮತ್ತೆ 1.5 ತಿಂಗಳ ಕಾಲ ಇರ್ತಾನೆ. ಹಾಗಾಗಿ ಸ್ವಲ್ಪ ಶ್ವಾಸಬಾಧೆ, ಸ್ವಲ್ಪ ಗಂಟಲು ಸಮಸ್ಯೆಗಳು ಇವೆಲ್ಲ ಬರುವಂತಹ ಸಾಧ್ಯತೆಗಳಿರುತ್ತೆ. ಅದಕ್ಕೆ ಅರಳಿ ಮರ ಪ್ರದಕ್ಷಿಣೆ ಮಾಡಿ ಪೂಜೆ ಮಾಡಿ ಶ್ರೇಷ್ಠವಾದ ಫಲಗಳನ್ನ ಪಡೆದುಬಿಡ್ತೀರಾ. ಸೊ ಆ ನಂತರ ಡಿಸೆಂಬರ್ 5ರಿಂದ 2026 ಜೂನ್ 1ನೇ ತಾರೀಕುವರೆಗೂ ಕೂಡ ಯಥಾಸ್ಥಿತಿ ಪುನರ್ವಸು ನಕ್ಷತ್ರ 3ನೇ ಪಾದದಲ್ಲಿ 2, 1ನೇ ಪಾದಗಳಲ್ಲಿ ವಕ್ರ ಸ್ಥಿತಿಯಲ್ಲಿ ಸಂಚಾರ ಮಾಡಿ, ಮತ್ತೆ ಈ ಒಂದು ಸಮಯದಲ್ಲಿ ಮಿಥುನ ರಾಶಿಯಲ್ಲಿ ಕೊನೆಯವರೆಗೂ ಕೂಡ ಇರುವಂತಹ ಸ್ಥಿತಿ ನಿಮ್ಮ ರಾಶಿಯ 7ನೇ ಮನೆಯಲ್ಲಿರೋದ್ರಿಂದ, ಮತ್ತೆ ಗೋಚಾರದಲ್ಲಿ ಗುರುವಿನ ದೃಷ್ಟಿ ಕೂಡ ನಿಮ್ಮ ರಾಶಿ ಮೇಲೆ 7ನೇ ಸ್ಥಾನನ್ನೇ ನೋಡ್ತಾ ಇರೋದ್ರಿಂದ ತುಂಬಾ ತುಂಬಾನೇ ಶುಭ ಫಲಗಳನ್ನ ಪಡೆಯುವಂತಹದ್ದಿರುತ್ತೆ. ಒಟ್ಟಾರೆಯಾಗಿ ಒಂದು ರಾಹು ನಕ್ಷತ್ರದಲ್ಲಿ ಸಂಚಾರ ಮಾಡೋದೇ ಒಂದು 55% ಭಾಗ ಮಾತ್ರ ವೈಪರೀತ್ಯದಲ್ಲಿ ಬಿಟ್ಟರೆ 95 ಭಾಗದಷ್ಟು ಒಳ್ಳೆಯ ರಾಜಯೋಗ ಫಲಗಳನ್ನು ಪಡೆಯುವಂತಹದ್ದು ನಿಮ್ಮ ರಾಶಿಯವರಿಗೆ ಸಿಗತ್ತೆ. ಇಡೀ ದ್ವಾದಶಿ ರಾಶಿಗಳಲ್ಲಿ ಒಂದು 3 ರಾಶಿಗಳಿಗೆ ಶ್ರೇಷ್ಠ ಫಲದಲ್ಲಿ ನಿಮಗೆ ತುಂಬಾನೇ ಶ್ರೇಷ್ಠ ಫಲ ಸಿಗತ್ತೆ ಧನುಸ್ಸು ರಾಶಿಯವರಿಗೆ. ಹಾಗಾಗಿ ಪಡೆಯುವಂತಹ ಅನುಕೂಲತೆ ಇದೆ. ಹಾಗಾಗಿ ಈ ಒಂದು ಗುರುವಿನ ಬಲ ಫಲ ನೀವೆಲ್ಲರೂ ಪಡೀರಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.